ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ಕರ್ನಾಟಕ ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸೆವೆಂತ್ ಪೇ ಕಮಿಷನ್ ಬಂದಿದೆ. ಅಂದರೆ ಏಳನೇ ವೇತನ ಆಯೋಗ ಜಾರಿಯಾಗಿದೆ, ಎಲ್ಲರ ಸಂಬಳವನ್ನು ಹೆಚ್ಚಾಗಿದೆ. ಹಾಗಾದರೆ KGID ಕಡ್ಡಾಯ ಜೀವ ವಿಮೆ, ಕರ್ನಾಟಕ ಸರ್ಕಾರಿ ನೌಕರರ ಕಡ್ಡಾಯ ಜೀವ ವಿಮಾದ ಕಂತುಗಳನ್ನು ಸರ್ಕಾರದ ಸುತ್ತೋಲೆ ಪ್ರಕಾರ ತಿದ್ದುಪಡಿ ಮಾಡಲಾಗಿದೆ. ಸೊ ಅದರ ಬಗ್ಗೆ ಇದು ಬನ್ನಿ ನೋಡೋಣ, ಏನು ಡೀಟೇಲ್ಸ್ ಇದ್ದಾವೆ ಅಂತ ಹೇಳಿಬಿಟ್ಟು. ಕರ್ನಾಟಕ ವಿಧಾನಸಭೆ ಸಚಿವಾಲಯದಿಂದ ದಿನಾಂಕ 13/2/2025ರಂದು ಸಂಖ್ಯೆ ಕೊಟ್ಟಿದ್ದಾರೆ. ಉಲ್ಲೇಖ ಸಂಖ್ಯೆ KGID 2024 ಸುತ್ತೋಲೆ. ಕರ್ನಾಟಕ ಸರ್ಕಾರಿ ನೌಕರರ ಕಡ್ಡಾಯ ಜೀವ ವಿಮಾ ನಿಯಮಗಳು 1958ಕ್ಕೆ ತಿದ್ದುಪಡಿ ಮಾಡಿ ಆರ್ಥಿಕ ಇಲಾಖೆ ಹೊರಡಿಸಿರುವ ದಿನಾಂಕ 23/10/2024ರ ಅಧಿಸೂಚನೆ ಸಂಖ್ಯೆ ಅ ಇ ಆರ್ಥಿಕ ಇಲಾಖೆ 65 ಕರ್ನಾಟಕ ಜೀವ ವಿಮಾ ಇಲಾಖೆ 2024ರನ್ವಯ 50 ವರ್ಷ ಮೀರದ ಎಲ್ಲ ಹಂತದ ಅಧಿಕಾರಿ ನೌಕರರು ಅವರ ಹುದ್ದೆಗೆ ಅನ್ವಯವಾಗುವ ವೇತನ ಶ್ರೇಣಿಗೆ ಪಾವತಿಸಬೇಕಾದ ಮಾಸಿಕ ಕನಿಷ್ಠ ವಿಮಾ ಕಂತು ಕಡಿಮೆ ಇದ್ದಲ್ಲಿ ಕಡ್ಡಾಯವಾಗಿ ವಿಮಾ ಪಡೆಯುವಂತೆ ದಿನಾಂಕ 2/12/2024ರ ಸುತ್ತೋಲೆಯಲ್ಲಿ ತಿಳಿಸಲಾಗಿತ್ತು. ಆದರೆ ಇದುವರೆಗೂ ಕೆಲವು ಅಧಿಕಾರಿ ಹಾಗೂ ನೌಕರರು ತಮ್ಮ ಹುದ್ದೆಗೆ ಅನ್ವಯವಾಗುವ ವೇತನ ಶ್ರೇಣಿಗೆ ಪಾವತಿಸಬೇಕಾದ ಕಡ್ಡಾಯ ಮಾಸಿಕ ಕನಿಷ್ಠ ವಿಮಾ ಕಂತು ಕಡಿಮೆ ಇದ್ದರೂ ವಿಮಾ ಪಡೆಯದಿರುವುದು ಕಂಡುಬಂದಿರುತ್ತದೆ. ಆದುದರಿಂದ ಈ ಕೆಳಕಂಡ ಕೋಷ್ಟಕದಲ್ಲಿ ತಿಳಿಸಿರುವ ಕನಿಷ್ಠ ವಿಮಾ ಕಂತಿಗಿಂತ ಕಡಿಮೆ ಇದ್ದಲ್ಲಿ ಕೂಡಲೇ 28ನೇ ಫೆಬ್ರವರಿ 2025ರೊಳಗಾಗಿ ವಿಮಾ ಪಡೆಯುವಂತೆ ಮತ್ತೊಮ್ಮೆ ತಿಳಿಸಲಾಗುತ್ತಿದೆ. ಕೋಷ್ಟಕ. ಗೆಳೆಯರೇ, ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಏಳನೇ ವೇತನ ಆಯೋಗ ಜಾರಿಯಾಗಿದೆ, ಪ್ರತಿಯೊಬ್ಬರ ಸಂಬಳ ಹೆಚ್ಚಾಗಿದೆ. Karnataka Government Insurance Department KGID ಮೊತ್ತ ವಿಮಾ ಕಂತು ಹೆಚ್ಚು ಮಾಡಬೇಕಾಗಿ ತಿದ್ದುಪಡಿಯ ಪ್ರಕಾರ ಹೇಳಲಾಗಿದೆ. ಆದರೂ ಸಹ ಕೆಲವರು ಇನ್ನೂ ಆ ಚೇಂಜಸ್ಸನ್ನು ನಿಮ್ಮ KGIDಲಿ ಮಾಡಲಿಲ್ಲ. ಹಾಗಾದರೆ ಮಾಡಿಕೊಳ್ಳಬೇಕೆನ್ನುವಂಥ ಒಂದು ಸರ್ಕಾರದ ಸುತ್ತೋಲೆ ಇದೆ ಸ್ನೇಹಿತರೆ. ಸೊ ಬನ್ನಿ ನೋಡೋಣ, ಏನು ವೇತನ ಇದ್ದರೆ ಎಷ್ಟು ನಾವು ವಿಮಾ ಕಂತಿರಬೇಕು ಎನ್ನುವುದರ ಬಗ್ಗೆ. ಕ್ರಮ ಸಂಖ್ಯೆ 1, ವೇತನ ಶ್ರೇಣಿ ಕನಿಷ್ಠ ವಿಮಾ ಅಂದರೆ ಮಿನಿಮಮ್ 27,000 ಬೇಸಿಕ್ಕು ಇದ್ದರೆ 2,300 ರೂಪಾಯಿ ಕನಿಷ್ಠ ವಿಮಾ ಕಂತನ್ನು ಕಟ್ಟಬೇಕಾಗುತ್ತದೆ. ಅದೇ ರೀತಿ ಬೇಸಿಕ್ 29,600, 29,600 ಇದ್ದರೆ 2,580 ರೂಪಾಯಿ KGID ಕಂತನ್ನು ಕಟ್ಟಬೇಕಾಗುತ್ತದೆ. ಅದೇ ರೀತಿ 31,775 ಇದ್ದರೆ 2,910 ರೂಪಾಯಿಯನ್ನು ಕಂತು ರೀತಿಯಲ್ಲಿ ಕಟ್ಟಬೇಕಾಗುತ್ತದೆ. ಆಮೇಲೆ 34,100 ಬೇಸಿಕ್ ಇದ್ದರೆ 3,180. ಇದೇ ರೀತಿ ನಮ್ಮ ಬೇಸಿಕ್ಕನ್ನು ನೋಡಿಕೊಂಡಾಗ ಪ್ರತಿಯೊಬ್ಬರ ಬೇಸಿಕ್ ಮೇಲೆ ಈ ಒಂದು ಕಂತುಗಳನ್ನು ನಾವು ಈ ಕಂತುಗಳನ್ನು ಕಟ್ಟಬೇಕಾಗುತ್ತದೆ ಸ್ನೇಹಿತರೆ. ಸೊ ನಮ್ಮ ಜೊತೆ ಜಾಯ್ನ್ ಆದವರು ಯಾರು 61,300 ಸ್ಯಾಲ್ರಿ ತಗೋತಾ ಇದ್ದಾರೆ. ಆಲ್ಮೋಸ್ಟ್ ಈ ಕ್ರಮ ಸಂಖ್ಯೆ 11ರಲ್ಲಿ ನೋಡಿದಾಗ 2025ರಲ್ಲಿ ಜಾಯ್ನ್ ಆದಂಥ ನರ್ಸಿಂಗ್ ಆಫೀಸರ್ಗಳು 61,300 ರೂಪಾಯಿ ಆ್ಯಸ್ ಎ ಬೇಸಿಕ್ ತಗೋತಾ ಇದ್ದಾರೆ ಅಂತಂದರೆ ಅವರ ಮಿನಿಮಮ್ KGID ಎಷ್ಟಿರಬೇಕು ಅಂದರೆ 5,440 ರೂಪಾಯಿಗಳು. ಸೊ ಸುಮಾರು ಜನ 5,000 KGIDಯನ್ನು ಡಿಡಕ್ಟ್ ಮಾಡ್ತಾ ಇದ್ದಾರೆ. But as per government rule ಅದು ಹೆಚ್ಚು ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ಇದನ್ನು ಮನಗಂಡು, ಇದು ಅರಿತುಕೊಂಡು ದಯವಿಟ್ಟು KGID ಕಂತನ್ನು ಹೆಚ್ಚಿಗೆ ಮಾಡಿಕೊಳ್ಳಿ ಸ್ನೇಹಿತರೆ. ಸೊ ನಾನೇನು ಸಜೆಸ್ಟ್ ಮಾಡುವುದು ಇಲ್ಲಿ ನಮ್ಮ ನರ್ಸಸ್ಗಳಿಗಾಗಲಿ ಅಥವಾ ನಮ್ಮ ಆರೋಗ್ಯ ಇಲಾಖೆದವರಿಗಾಗಲಿ ಅಥವಾ ವಿಭಿನ್ನ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವಂಥ ಸರ್ಕಾರಿ ನೌಕರರಿಗೆ KGID minimum ಇವಾಗ ನೀವು 5,000 KGIDಯನ್ನು ಕಟ್ತಾ ಇದ್ದರೆ ಅದನ್ನು ನೀವು 10,000 ಮಾಡ್ಕೊಂಡ್ಬಿಡಿ. Because ಆವಾಗವಾಗ ನೀವು ಹೊಸ ಹೊಸ KGID 1,000, 2,000 ತೊಗೊಂಡು ನೀವು KGID ಹೆಚ್ಚು ಮಾಡೋದಕ್ಕಿಂತನೂ ಬೆಟರ್ ಒಂದು 5,000 ಇದ್ದರೆ 10,000 ಮಾಡಿ, 10,000 ಇದ್ದರೆ 15,000 ಮಾಡಿ. ಮೊದಲೇನಾಗ್ತಿತ್ತು ಅಂತಂದರೆ ಚಿಕ್ಕ ಸಂಬಳ ಇರ್ತಿತ್ತು. ಸೊ ಅದರಲ್ಲಿ ನಮಗೆ ಕರೆಕ್ಟಾಗಿ ವಿಮಾ ಎಷ್ಟು ಕಟ್ ಮಾಡಬೇಕು KGIDಯಿಂದ ಅಂಥೇಳ್ಬಿಟ್ಟು ಕೆಲವೊಬ್ಬರು 200 ರುಪೀಸ್ KGID ಮಾಡಿಕೊಂಡಿದ್ದವರು ಇದ್ದಾರೆ. ಅವರು ರೀಸೆಂಟ್ಲಿ ಚೇಂಜ್ ಮಾಡಿಕೊಂಡು 2,000 ಮಾಡಿದ್ದಾರೆ, ಕೆಲವೊಬ್ಬರು 3,000 ಮಾಡಿದ್ದಾರೆ, ಕೆಲವೊಬ್ಬರು 5,000 ಮಾಡಿದ್ದಾರೆ. ಬಟ್ ನಮ್ಮ ಜೊತೆ ಏನು ನರ್ಸಿಂಗ್ ಆಫೀಸರ್ ಆಗಿ ಜಾಯಿನ್ ಆದವರು, 2020ರಲ್ಲಿ ಜಾಯಿನ್ ಆದವರು, ಅವರು ಆಲ್ಮೋಸ್ಟ್ ಪ್ರತಿಯೊಬ್ಬರು 5,000 ರೂಪಾಯಿ KGID ಕಂತನ್ನು ಡಿಡಕ್ಷನ್ ಮಾಡಿಸಿಕೊಂಡಿದ್ದಾರೆ. ಅಂಥವರುಗಳಿಗೆ ದಯವಿಟ್ಟು ನೀವು 10,000 ಮಾಡಿಕೊಳ್ಳಿ ಅನ್ನುವಂಥ ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತೀನಿ ಸ್ನೇಹಿತರೆ. Thank you for watching Nursing Views Kannada YouTube channels.